ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Janatha Agent. ಪುತ್ತೂರಿಂದ ಒಂದು ಸ್ಫೋಟಕ ಮಾಹಿತಿ ಹೊರಗಡೆ ಬರ್ತಾ ಇರುವಂಥದ್ದು, ದಲಿತ ಯುವತಿಯನ್ನ ಪುಸಲಾಯಿಸಿ ಅತ್ಯಾಚಾರ ಮಾಡಿದ ಗಂಭೀರ ಆರೋಪದ ಮೇಲೆ ಅನ್ಯ ಕೋಮಿನ ಯುವಕ ಇವಾಗ ಪೋಕ್ಸೋ ಕಾಯ್ದೆಯಡಿ ಕೇಸನ್ನು ದಾಖಲಿಸಿಕೊಂಡಿರುವಂಥದ್ದು. ಮುರಾ ನಿವಾಸಿ ಸಫ್ವಾನ್ ಯಾನೆ ಅಫ್ವಾನ್ ಅಂತ ಕೇಳಿ ಬರುವಂತಹ ವಿಚಾರ ಆತನ ಹೆಸರುಗಳು. ಸೊ ಆ ಒಂದು ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಸುದ್ದಿ ನ್ಯೂಸ್ ಪುತ್ತೂರು ಪ್ರಕಟ ಮಾಡಿರುವಂತಹ ವೆಬ್ ಪೋರ್ಟಲ್ನಲ್ಲಿ ಆ ಒಂದು ವಾರ್ತೆ ಇವತ್ತು ಪ್ರಕಟ ಆಗಿತ್ತು. ಈ ಒಂದು ವಾರ್ತೆನ ಯಾಕೆ ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ ಅಂದರೆ, ಈ ಒಂದು ಪುತ್ತೂರಿನಲ್ಲಿ ಈ ಮೊದಲು ಅಂದರೆ ಕೆಲವು ತಿಂಗಳುಗಳ ನಡುವೆ ಕೆಲವೊಂದು ವಿಚಾರಗಳು, ಬೆಳವಣಿಗೆಗಳು ನಿರಂತರವಾಗಿ ನೀವು ಕೇಳ್ತಾ ಇರ್ಬೋದು ಅಥವಾ ನಾವು ವರದಿ ಮಾಡ್ತಾನೇ ಇದ್ವಿ. ಓರ್ವ ಯುವಕನಿಂದ ತನ್ನ ಸ್ನೇಹಿತೆ ಯುವತಿಯ ಮೇಲೆ ನಿರಂತರವಾಗಿ ದೈಹಿಕ ಸಂಪರ್ಕವನ್ನು ಬೆಳೆಸಿ ಪ್ರೀತಿಸಿ ವಂಚನೆ ಪ್ರಕರಣ ಅಂತ ನೀವು ಕೇಳಿರ್ಬೋದು. ಒಂದು ಮಗುವನ್ನು ಕೂಡ ಕೊಟ್ಟು ಇವಾಗ ಆ ಮಗುವಿನ ತಂದೆ ನಾನಲ್ಲ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಜೈಲಿನಲ್ಲಿದ್ದಾನೆ. ಮಗುವಿನ ಮತ್ತು ಮಗುವಿನ ಅಪ್ಪ ಎನ್ನುವಂತಹ ವ್ಯಕ್ತಿಯ ಡಿ ಎನ್ ಎ ಟೆಸ್ಟ್ ಕೂಡ ಆಗಿದೆ. ಸೊ ಇವೆಲ್ಲ ಬೆಳವಣಿಗೆಗಳು ನಡೆದು ಒಂದು ಹಂತದಲ್ಲಿರುವಾಗ ಆ ಒಂದು ಪ್ರಕರಣದಲ್ಲಿ ಯಾವುದೇ ದೊಣ್ಣೆ ನಾಯಕನೂ ಆ ಒಂದು ಸಂತ್ರಸ್ತೆ ಮಹಿಳೆ ಪರವಾಗಿ ಬರದೇ ಇರುವಾಗ, ಮಾತನ್ನು ಆಡದೇ ಇರುವಾಗ ಇವತ್ತು ಇವತ್ತು ನಡೆದಂತಹ ಆ ಒಂದು ಪ್ರಕರಣ ಬಹಳಷ್ಟು ಪುಷ್ಟಿ ನೀಡಲಿಕ್ಕಿದೆ. ಅಂದರೆ ಇಲ್ಲಿ ದಲಿತ ಹೆಣ್ಣಿಗೆ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ. ಸಫ್ವಾನ್ ಅನ್ನುವಂತಹ ವ್ಯಕ್ತಿ ಈ ಒಂದು ಆರೋಪ ಸಾಬೀತಾದಲ್ಲಿ, ಆರೋಪ ಸರಿಯೇ ಆಗಿದ್ದಲ್ಲಿ, ಈ ಆರೋಪದಲ್ಲಿ ಯಾರಾದರೂ ಯಾವುದಾದ್ರೂ ಹುರುಳು ಇದ್ದೇ ಇದ್ದಲ್ಲಿ ಖಂಡಿತವಾಗಿಯೂ ಅರೆಸ್ಟ್ ಆಗಬೇಕು ಅಥವಾ ಕಾನೂನಿನ ಅಡಿಯಲ್ಲಿ ಏನು ನ್ಯಾಯ ಆ ಒಂದು ಹೆಣ್ಣು ಮಗುವಿಗೆ ಒದಗಿಸಿಕೊಡಬೇಕು ಅದನ್ನು ಖಂಡಿತವಾಗಿ ಒದಗಿಸಿಕೊಡುವಂತಹ ಪ್ರಯತ್ನವನ್ನು ಮಾಡಲೇಬೇಕು. ದಲಿತ ಹೆಣ್ಣನ್ನು ಆ ರೀತಿಯಲ್ಲಿ ದೌರ್ಜನ್ಯಕ್ಕೆ ಆತ ಉಪಯೋಗಿಸಬೇಕಾದರೆ ಆತನಿಗೆ ಬೆಂಬಲ ನೀಡಿದಂತಹ ವ್ಯಕ್ತಿಗಳಿರ್ಬೋದು ಅಥವಾ ಆತ ಏನಾದರೂ ಪ್ರೀತಿಯ ನಾಟಕವಾಡಿ ಒಂದು ವಿಚಾರವನ್ನು ಮಾಡಿರ್ಬೋದು, ಏನೇ ಆಗಿದ್ರೂ ಪರವಾಗಿಲ್ಲ, ಕಾನೂನಿನ ಅಡಿಯಲ್ಲಿ ಅನ್ವಯಿಸುವಂತಹ ಎಲ್ಲ ಪ್ರಕರಣಗಳನ್ನು ಹಾಕಬೇಕು. ಬೇಡ ಇನ್ನು ಆ ಒಂದು ದಲಿತ ಹೆಣ್ಣು ಮಗುವಿಗೆ ಆತನೇ ಬೇಕು ಅಂತ ಇದ್ದರೆ ಮದುವೆ ಮಾಡಿಸಿಕೊಡುವಂತಹ ಪ್ರಯತ್ನವನ್ನಾದರೂ ದಯವಿಟ್ಟು ಪುತ್ತೂರಿನ ನಾಗರಿಕರು ಇವತ್ತು ಮಾಡಬೇಕಾದಂತಹ ಒಂದು ಪ್ರಮುಖ ಕೆಲಸ ಅಂದರೆ ಇದು. ಯಾಕೆ ಅಂದರೆ ಇದೊಂದು ಪಾಠ ಆಗಬೇಕು. ಅನ್ಯಕೋಮು ಆಗಿರಲಿ ಯಾವುದೇ ಆಗಿರಲಿ, ಅವರು ಈ ಒಂದು ಪ್ರೀತಿಯ ಜಾಲದಲ್ಲಿ ಆ ಒಂದು ಹೆಣ್ಣು ಮಗುವನ್ನು ಪುಸಲಾಯಿಸುವಂತಹ ಸಂದರ್ಭದಲ್ಲಿ ಅವರಿಗೆ ಮನವರಿಕೆ ಆಗಿರಬೇಕಿತ್ತು, ಇದು ಅನ್ಯ ಧರ್ಮದ ಹೆಣ್ಣು ಮಗು. ಇಂತಹ ವಿಚಾರಗಳು ಹೊರಗಡೆ ಬಂದರೆ ಇದರಿಂದಾಗಿ ಇಡೀ ತಾಲೂಕು ಉದ್ವಿಗ್ನತೆಯಿಂದ ಕೂಡಿರುತ್ತೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ಸುದ್ದಿ ನ್ಯೂಸ್ ಪುತ್ತೂರು ಘಟಕ ಈ ಒಂದು ವಿಚಾರವನ್ನು ವೆಬ್ ಪೋರ್ಟಲ್ನಲ್ಲಿ ಪ್ರಸಾರ ಮಾಡಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೇ ಮಾಹಿತಿ ಇರುವಂಥದ್ದು. ಅಲ್ಲಿನ ಆ ಒಂದು ಬೆಳವಣಿಗೆಗಳು, ಅಲ್ಲಿನ ಪ್ರಕರಣಗಳು, ದೂರುಗಳು, ಪ್ರತಿದೂರುಗಳು ಇದ್ಯಾವುದು ಇನ್ನೂ ಹೊರಗಡೆ ಬಂದಿಲ್ಲ. ಆದರೆ ಈ ಒಂದು ವಿಚಾರವನ್ನೇ ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಚಾನೆಲ್ ಮುಖಾಂತರ ಹಾಕಬೇಕು ಅಂದರೆ, ಈ ಒಂದು ಪ್ರಕರಣದ ಸೇಮ್ ಇಶ್ಯೂ ಇನ್ನೊಂದು ಪ್ರಕರಣ ಎರಡು ಮೂರು ತಿಂಗಳುಗಳ ಮೊದಲು ಇದೇ ಒಂದು ಪುತ್ತೂರು ತಾಲೂಕಿನಲ್ಲಿ ನಡೆದಿದೆ. ಅಂದರೆ ಪ್ರೀತಿಸಿ ವಂಚನೆ ಪ್ರಕರಣ ಎನ್ನುವಂತಹ ಆ ಒಂದು ಇಶ್ಯೂವಿನಲ್ಲಿ ಯುವಕ ಇವತ್ತು ಜೈಲಿನಲ್ಲಿದ್ದಾನೆ, ಯುವತಿ ಗಂಡು ಮಗುವಿನ ತಾಯಿಯಾಗಿ ಮನೆಯಲ್ಲಿದ್ದಾಳೆ. ಈ ಒಂದು ಪ್ರಕರಣದಲ್ಲಿ ಇದುವರೆಗೂ ಯಾವುದೇ ಇತ್ಯರ್ಥ ಆಗಿಲ್ಲ, ಯಾವುದೇ ನಾಯಕರುಗಳು ಬಂದಿಲ್ಲ, ಯಾವುದೇ ಹಿಂದೂ ಮುಖಂಡರು ಬಂದಿಲ್ಲ, ಅಥವಾ ಇನ್ಯಾವುದೇ ವಿಚಾರಗಳು ಇಲ್ಲಿ ಮಹತ್ವದ ಬೆಳವಣಿಗೆ ಅಂತ ಆಗಿಲ್ಲ. ಆದರೆ ಇವತ್ತಿನ ಈ ಒಂದು ಪ್ರಕರಣ ಇಶ್ಯೂ ಒಬ್ವಿಯಸ್ಲಿ ಈ ಒಂದು ತಾಲೂಕಿನಲ್ಲಿ ಕಮ್ಯುನಲ್ ಇಶ್ಯೂ ಅಂದರೆ ಹಿಂದೂ ಮುಸ್ಲಿಂ ಎನ್ನುವಂತಹ ಆ ಒಂದು ವಿಚಾರಗಳು ಹೆಚ್ಚಾಗಿರುವ ಕಾರಣ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಯಾಕೆ ಅಂದರೆ ಇನ್ಯಾವುದೇ ವಿಚಾರಗಳು ಬರಲಿ ನಾವು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಅಂತ ಇರುವಾಗಲೂ ಹಿಂದೂ ಮುಸ್ಲಿಂ ಅನ್ನುವಂತಹ ವಿಚಾರವನ್ನು ಇನ್ನಿಲ್ಲದ ಪರಿವಾರಗಳು ಇವತ್ತು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಪ್ರತ್ಯೇಕವಾಗಿ ಈ ಒಂದು ವಿಚಾರವನ್ನು, ಈ ಒಂದು ವಾರ್ತೆಯನ್ನು ನೀವು ಎಲ್ಲಿಗೆ ತಲುಪಿಸಬೇಕು ಅಂದರೆ ಪುತ್ತಿಲ ಪರಿವಾರದ ಮುಖಂಡ ಅರುಣ್ ಕುಮಾರ್ ಪುತ್ತಿಲ, ಆಮೇಲೆ ನಳಿನ್ ಕುಮಾರ್ ಕಟೀಲ್, ಪ್ರಭಾಕರ್ ಭಟ್, ಮಂಗಳೂರು ಶಾಸಕ ಭರತ್ ಶೆಟ್ಟಿ, ವೇದವ್ಯಾಸ್ ಕಾಮತ್, ಆಮೇಲೆ ಹರೀಶ್ ಪೂಂಜಾ, ಇವರೆಲ್ಲರಿಗೂ ಈ ಒಂದು ವಾರ್ತೆಯನ್ನು ಕಳಿಸ್ಕೊಡಿ. ಮುರದಲ್ಲಿ ಮುಸ್ಲಿಂ ವ್ಯಕ್ತಿಯಿಂದ ದಲಿತ ಯುವತಿಗೆ ಅನ್ಯಾಯ ಆಗಿದೆ, ದೌರ್ಜನ್ಯ ಎಸಗಿದಾನೆ, ಕೂಡಲೇ ಪುತ್ತೂರು ತಾಲೂಕನ್ನು ಬಂದು ಸೇರಿಕೊಳ್ಳಿ, ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತ ಎಲ್ಲರನ್ನ ಕರೆಸಿ ಇವತ್ತು ಸಂಜೆ ರಾತ್ರಿ ಆಗುವುದೊಳಗಡೆ ಆ ಒಂದು ಯುವತಿಗೆ ನ್ಯಾಯ ಕೊಡಿಸುವಂತಹ ಪ್ರಯತ್ನಗಳು ಖಂಡಿತವಾಗಿಯೂ ಆಗಲೇಬೇಕು. ಪ್ರೀತಿಸಿ ವಂಚನೆ ಮಾಡಿದ್ರು ಅಥವಾ ಇನ್ಯಾವುದೇ ರೀತಿಯಲ್ಲಿ ಪುಸಲಾಯಿಸಿ ಆ ಒಂದು ಯುವತಿಯನ್ನು ಅನ್ಯಾಯ ದೌರ್ಜನ್ಯ ಮಾಡಿದ್ದೇ ಆಗಿದ್ದಲ್ಲಿ ಈ ಒಂದು ವಿಚಾರದಲ್ಲಿ ಪ್ರಕರಣದಲ್ಲಿ ಸತ್ಯ ಅಥವಾ ಆ ಒಂದು ದೂರು ಸತ್ಯವೇ ಆಗಿದ್ದಲ್ಲಿ, ಪ್ರಕರಣ ಸಾಬೀತಾಗಿದ್ದಲ್ಲಿ ಯಾವುದೇ ಧರ್ಮ ಆಗಿರಲಿ ಪರವಾಗಿಲ್ಲ, ದಲಿತ ಯುವತಿಯನ್ನು ಆ ಒಂದು ಮುಸ್ಲಿಂ ಯುವಕನಿಗೆ ಕಟ್ಟಿಸಿ ಮದುವೆ ಮಾಡಿಸಿ ಇವತ್ತು ನೀವು ಅಲ್ಲಿಂದ ಹೋಗಬೇಕು. ಯಾಕೆ ಅಂದರೆ ಆ ಒಂದು ಇಶ್ಯೂವಿನಲ್ಲಿ ಈ ಒಂದು ಪ್ರಕರಣದಲ್ಲಿ ನೀವು ಭಾಗಿಯಾಗುವುದೇ ಆಗಿದ್ದಲ್ಲಿ ನಿಮ್ಮಲ್ಲಿಗೆ ನಾವು ಕೂಡ ನಮ್ಮ ಸಂತ್ರಸ್ತ ಯುವತಿಯನ್ನು ಮತ್ತು ಆ ಒಂದು ಮಗುವನ್ನು ನಾವು ಕಳಿಸ್ಕೊಡ್ತೀವಿ. ಯಾಕಂತಂದರೆ ಮೂರು ತಿಂಗಳಾಯಿತು ನೀವು ತಿರುಗಿ ನೋಡಿದಂತಹ ವ್ಯಕ್ತಿಗಳು ಇಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳುವಾಗ ನೀವು ಖಂಡಿತವಾಗಿಯೂ ಪುತ್ತೂರಿಗೆ ಬಂದೇ ಬರ್ತೀರಾ, ಪುತ್ತೂರಿನಲ್ಲಿ ಬೆಂಕಿ ಹಾಕೇ ಹಾಕ್ತೀರಾ ಅನ್ನುವಂತಹ ಎಲ್ಲ ವಿಶ್ವಾಸ ನಮಗಂತೂ ಖಂಡಿತ ಇದೆ. ಸೊ ನೀವು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಮುಖವನ್ನೊಮ್ಮೆ ತೋರಿಸಿ, ನಾವು ನಮ್ಮ ಸಂತ್ರಸ್ತರ ಆ ಒಂದು ಯುವತಿ ಮತ್ತು ಮಗು ಏನಿದೆ ಅವರನ್ನು ಕರ್ಕೊಂಬರ್ತೀವಿ, ನಿಮ್ಮ ಮುಂದೆ ನಿಲ್ಲಿಸಿ ನಿಮ್ಮಲ್ಲಿ ನ್ಯಾಯ ಕೇಳ್ತೀವಿ. ನೀವು ಎರಡೂ ಕುಟುಂಬಕ್ಕೂ ಒಂದೇ ರೀತಿಯಲ್ಲಿ ನ್ಯಾಯ ಕೊಡಿಸಬೇಕು. ಸೊ ಈ ಒಂದು ವಿಚಾರ ದಯವಿಟ್ಟು ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಯಾಕೆ ಅಂದರೆ ಈ ಒಂದು ವಿಚಾರ ಪುತ್ತೂರಿನಲ್ಲಿ ಇನ್ನಷ್ಟು ಸುದ್ದಿ ಆಗಬೇಕು. ಇವತ್ತು ಮುಸ್ಲಿಂ ಯುವಕನಿಂದ ಆ ಒಂದು ದಲಿತ ಯುವತಿಗಾದಂತಹ ಅನ್ಯಾಯ ಇನ್ನಷ್ಟು ಸುದ್ದಿ ಆಗಬೇಕು. ಹಿಂದೂ ಮುಖಂಡರುಗಳು ದೌಡಾಯಿಸಿ ಬರಬೇಕು. ರಾಜ್ಯ ಮಟ್ಟದಿಂದ ಅಥವಾ ಕೇಂದ್ರದಿಂದಲೇ ಮಹಿಳಾ ಹಕ್ಕು ಆಯೋಗ ಕೂಡ ಇಲ್ಲಿ ಬರಬೇಕು. ಬಂದ ಸಂದರ್ಭದಲ್ಲಿ ನಮಗೆ ಮಾತಾಡಲಿಕ್ಕಿದೆ.
ಸಂತ್ರಸ್ತರು ಇನ್ನೂ ಇಲ್ಲಿದ್ದಾರೆ, ಅವರನ್ನ ಕೂಡ ಜೊತೆ ಸೇರಿಸಿ ಮಾತಾಡಿಸಿ ಈ ಒಂದು ಪ್ರಕರಣದಲ್ಲಿ ಇತ್ಯರ್ಥ ಮಾಡುವುದಿದೆ. ಎಲ್ಲರನ್ನ ಸಾಧ್ಯವಾದಷ್ಟು ಸೇರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿ ಪುತ್ತೂರಿನಲ್ಲಿ ಏನಾದರೂ ಒಂದು ಬೆಳವಣಿಗೆ ಇವತ್ತು ರಾತ್ರಿ ಒಳಗಡೆ ನಡೆದು ಈವಾಗಿನ ಅಟ್ ಪ್ರೆಸೆಂಟ್ ಆದಂತಹ ಈ ಒಂದು ಶೋಷಣೆ ದೌರ್ಜನ್ಯದ ವಿರುದ್ಧ ಅದಕ್ಕೂ ಹಿತೈಷಿ ಹಾಡೋಣ, ಇನ್ನುಳಿದಂತಹ ಪ್ರಕರಣಗಳಿಗೂ ನಾವು ಹಿತೈಷಿ ಹಾಡುವ. ಸೊ ಎಲ್ಲ ಹಿಂದುತ್ವದ ನಾಯಕರಿಗೆ ಮೋಸ್ಟ್ welcome ಅಂತ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.